ಕೃಷಿ ಕಷ್ಟದ ಕೆಲಸ, ಆದರೆ ಉತ್ತಮ ಬೆಳೆ ಪಡೆಯುವುದು ಸುಲಭವಾಗಬೇಕು. RiseUp ಅನ್ನು ಪರಿಚಯಿಸುತ್ತೇನೆ. ಇದು ಸಂಪೂರ್ಣ ನೈಸರ್ಗಿಕ ಬೆಳೆ ಉತ್ತೇಜಕ. ನಿಮ್ಮ ಬೆಳೆಗಳ ಆರೋಗ್ಯವನ್ನು ಸುಧಾರಿಸಲು, ಉತ್ಪಾದನೆಯನ್ನು ಹೆಚ್ಚಿಸಲು ಮತ್ತು ಲಾಭವನ್ನು ಗರಿಷ್ಠಗೊಳಿಸಲು ಇದು ವಿನ್ಯಾಸಗೊಳಿಸಲಾಗಿದೆ. RiseUp ಆಯ್ಕೆ ಮಾಡುವುದರಿಂದ ನೀವು ಪಡೆಯುವ ಪ್ರಯೋಜನಗಳು ಅನೇಕ. ಮೊದಲನೆಯದಾಗಿ, ಬಲವಾದ ಬೇರುಗಳು: ಇದು ಉತ್ತಮ ನೀರು ಮತ್ತು ಪೋಷಕಾಂಶ ಶೋಷಣೆಗೆ ಸಹಾಯ ಮಾಡುತ್ತದೆ. ಎರಡನೆಯದಾಗಿ, ವೇಗವಾದ ಬೆಳವಣಿಗೆ: ನಿಮ್ಮ ಬೆಳೆಗಳು ಹೆಚ್ಚು ಹಸಿರು ಮತ್ತು ಶಕ್ತಿಯುತವಾಗಿ ಬೆಳೆಯುತ್ತವೆ. 3. ಹೆಚ್ಚು ಉತ್ಪಾದನೆ: ಇದು ಉತ್ತಮ ಗುಣಮಟ್ಟ ಮತ್ತು ಹೆಚ್ಚಿನ ಲಾಭವನ್ನು ಒದಗಿಸುತ್ತದೆ. ಮತ್ತು ಅತ್ಯಂತ ಮುಖ್ಯವಾಗಿ, ಇದು 100% ನೈಸರ್ಗಿಕ ಮತ್ತು ಸುರಕ್ಷಿತ, ಯಾವುದೇ ಹಾನಿಕಾರಕ ರಾಸಾಯನಿಕಗಳಿಲ್ಲ. RiseUp ಅನ್ನು ನೀರಿಗೆ ಮಿಶ್ರಣ ಮಾಡಿ, ನಿಮ್ಮ ಬೆಳೆಗಳಿಗೆ ಸಿಂಪಡಿಸಿ. ಕೇವಲ ಒಂದು ಅಪ್ಲಿಕೇಶನ್ ಮೂಲಕ ನೀವು ವೇಗವಾದ ಮೊಳಕೆ ಮತ್ತು ಆರೋಗ್ಯಕರ ಸಸ್ಯಗಳನ್ನು ಕಾಣಬಹುದು. ಅನೇಕ ರೈತರು ಈಗಾಗಲೇ ತಮ್ಮ ಕೃಷಿ ಜೀವನವನ್ನು RiseUp ನೊಂದಿಗೆ ಬದಲಾಯಿಸಿದ್ದಾರೆ. ನಿಮ್ಮ ಕೃಷಿ ಯಶಸ್ಸನ್ನು ಉತ್ತೇಜಿಸಲು ಸಿದ್ಧರಿದ್ದೀರಾ? RiseUp ಅನ್ನು ಇಂದು ಪ್ರಯತ್ನಿಸಿ.